ಏನ್ ಲೇಪ ಹೊತ್ತಾಗಕ್ ಬಂತ, ಯಾವ್ದು ಗಿರಾಕಿನೇ ಬರವಲ್ದಲ್ಲಿ.
ಬರ್ತಾವ, ಸ್ವಲ್ಪ ತಡು ಇಟ್ಕೊಂಡ್ರ ಎಲ್ಲಾ ಬರ್ತಾವ ಗಿರಾಕಿ.
ಏನ್ ಬರ್ತಾವ? ಹಂಗ ಹೇಳಲೇ ಮಂಗ್ಯಾನ ಮಗನ, ಬರ್ತಾವ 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 ಅಂದ್ರೆ ಏನ್ ಬರ್ತಾವ?
ಮತ್ ನೀ ಏನ್ ತಿಳಿದ್ದಿ?
ದನ ಬರ್ತಾವ, ಎಮ್ಮಿ ಬರ್ತಾವ. ಅಲ್ಲಿ ಸಂಡೆ ನೋಡಿದ್ರಿ ಇವತ್ತ ಎಲ್ಲ ಹೊಸ ಹೊಸ ಅಕ್ಕಿ ಹೊರಗ್ ಬರ್ಬೇಕು ಇವತ್ತು, ಹೌದಿಲ್ಲ? ಪಾನಿಪುರಿ ತಿನ್ನಾಕ ಯಾವ ಬರವಲ್ಲು, ಯಾವಾಗ ಬರ್ತಾವಲ್ಲಿ?
ಬರ್ತಾವ ಬರ್ತಾವ.
ನಾ ನೋಡಿದ್ರೆ ಎಷ್ಟ್ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕುಂತೀನಿ, ಈ ಪಾನಿಪುರಿ ಮಾರಿ ಒಂದ್ ದೊಡ್ಡ ಮರ್ಸಿಡೀಸ್ ತಗೋಬೇಕಂತ ಹೇಳಿ.
ಏನ್ ಇಟ್ಕೊಂಡ್ ಕುಂತಿ?
ಏನ್ ಆಗವಲ್ದಪ್ಪ.
ಚಪ್ಲಿ ತಗೋ, ಅವಕಾಶ ನಿನಗ ಮರ್ಸಡಿಸ್ ತಗೋತಾ ಅಂತ. ನೀವು ಚಪ್ಲಿ ಎಂತ ಹಾಕೊಂಡು ನೋಡಲ್ಲಿ, ಉಳ್ಳಾಗಡ್ಡಿ ಕೊಯ್ತಿ ಕೊಯ್ ಸುಮ್ನೆ. ಯಾಕೆ ಸುಮ್ನೆ ಇದ್ ಮಾಡ್ತೀಯ?
ಯಾರ್ ತಗೋಲೇಪ?
ಸೈಕಲ್ ತಗೋ ಅಂತ ಬೇಕಂದ್ರ.
ಸಾಯಂಕಾಲ ತಗೊಳ್ ತಗೋ, ಮತ್ತೇನ್ ಮಾಡ್ತಿ? ಅದ ನಮ್ಮ ಯೋಗ್ಯತೆಗೆ ಬರಬ್ಬರಿ ಐತಿ.
ಮತ್ತ ಚಪ್ಪಲ್ ಹರಿದಿದ್ದು ಹಾಕೊಂಡಿ ಅಲ್ಲಿ ಒಂದು ಗಿರ
ಹೋದರ್ ಹೋದರ್ಲೇ ಒದ್ರಿದ್ರ ಬರ್ತಾವ ಗಿರಾಕಿ.
ಪಾನಿಪುರಿ ನನಗ್ ಹೋದ್ರ ಅಂತ ನೀನ ಹೋದಿರ್ತೀಯ.
ಪಾನಿಪುರಿ ಪಾನಿಪುರಿ
ಗಾಡಿ ಸ್ಟಾಪ್ ಮಾಡ್ರಿ. ನೋಡ್ರಿ ಅಲ್ಲಿ ಪಾನಿಪುರಿ ಐತ್ರಿ.
ಈಗಾರ ವಾಂತಿ ಡಿಸೆಂಟ್ ಮಾಡ್ಕೊಳಕಂತಿ ಈಗ ಪಾನಿಪುರಿ ಪಾನಿಪುರಿ ತಿಂತೀವ.
ನಂಗ್ ಬೇಕು ಪಾನಿಪುರಿ ಬೇಕ್ ನಂಗ.
ಒಂದ ತಿನ್ಬೇಕಾ?
ಒಂದೇ
ಹಾಂ ಹೌದು, ಮತ್ತೆ ಜಾಸ್ತಿ ತಿನ್ನಂಗಿಲ್ಲ. ಹೆಂಗಪ್ಪ ಪಾನಿಪುರಿ?
ನನಗ್
ಎಷ್ಟು ಬೇಕ್ರಿ?
ಹಾಂ ಹೆಂಗವ?
ಎಷ್ಟು ಬೇಕ್ರಿ? ಇಪ್ಪತ್ತು ರೂಪಾಯಿಗೆ ಆರು.
ಇಪ್ಪತ್ತು ರೂಪಾಯಿ ಗ್ರೋ ಮಾಡ್ತೇನೆ ತೊಗೋತೀನಿ ನೋಡಿ, ಹೆಂಗೆ ಮಾಡ್ತೀವಿ?
ಏ ಅಣ್ಣ, ಇಡೀ ಧಾರವಾಡದಾಗ ಫೇಮಸ್ ಪಾನಿಪುರಿ ನಮ್ದ, ಕೇಳಿಲ್ಲೇ.
ಅದೆಲ್ಲ ಸುಡ್ಗಾಡಿ ಇದು ಪಚ್ಚ ನಿನಗೆ ಯಾಕೆ ಬೇಕು? ಮಾಡೋದಷ್ಟು ಮಾಡೋ ಕೆಲಸ ಮಾಡಿ.
ಅಕ್ಕ ತಿನ್ಲಂದ್ರ ಈ ಸಲ ಗಂಡ ಮಗುನ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ಕೊಂಡ ಭಾಳ ನೋಡ್ಯಾನ, ನೋಡುನ್ ತಗೋ, ಹಚ್ಚರ ಹಚ್ಚಿನಿ ನೋಡುನ್ ಮೊದಲು ಹೆಂಗೆ ಇರ್ತೈತಿ
ರೀ, ನಾ ಎಷ್ಟ್ ತಿಂತೇನೆ ಅಷ್ಟ್ ತಿನ್ನಿಸ್ಬೇಕ್ ನೀವು ಪಾನಿಪುರಿ. ನಂಗ್ ಬೇಕಂದ್ರ ಬೇಕ್
ನೋಡುನ್ ತಗೋ. ಪಾನಿಪುರಿ ಅಷ್ಟು ದಮ್ ಹೇಳ ಅಂತ ಎಷ್ಟು ಟೇಸ್ಟ್ ಐತಿ ನೋಡಿ ಬಿಡುನ್ ತಗೋ. ಏ ಆ ಸುಡ್ಗಾಡ್ ಏನಾರ ಯಾಕೆ ಆದ್ರಿ ಮಾರಕ್ ನಿಂತಿರು ಏನ
ರೀ. ಏನೋ ಅನ್ನಕತ್ತಾನ್ರಿ ಅವ.
ನಿಮಗೇನ್ ಅಂದಿಲ್ರಿ?
ಇದಕ್ಕೆ ನಿಂತಿರು?
ಹಾ, ಎಷ್ಟ್ ಬೇಕ್ರಿ ನಿಮಗ್ರಿ?
ಎಲ್ಲಿ ಪಾನಿಪುರಿ ಮಾರ ನಂಗೆ ಬೇಡ, ಅಕ್ಕಿಗೆ ಕೊಡು ಮಾರ ಮೊದಲು ನೆಟ್ಟಗೆ ಒಬ್ರಿಗೆ ಕೊಡಂಗಿಲ್ಲ.
ಏ ಇದಕ್ಕ ಪಾನಿ ಗಿನಿ
ಏ ನೀ ಪಾನಿ ಹಾಕೊಡ ಕೊಡಿಲ್ಲ, ನಾ ಹಿಡ್ಕೋತೇನೆ.
ಬರೋಬ್ಬರಿ ಇವ್ರು ಹಜಾಮತಿ ಮಾಡಾಕ ಬರೋಬ್ಬರಿ ಒಳ್ಳೆ ನಿಲ್ಸಿದಿಲ್ಲ ಗಾಡಿನೇ ಇಲ್ಲಿ. ಅದಕ್ಕೆ ಅನ್ನೋದು ನಿಂಗೆ ತಿನ್ಬ್ಯಾಡ್ರಿ ಪಾನಿಪುರಿ ಅಂತ ಹೇಳಿ ಹಂಗೆ ಮಾಡ್ತಾರೆ ನೋಡೋರು. ಬೇ ಅದಕ್ಕೂ ತಾಸು ಗಟ್ಲೆ ಮಾಡಂತ ನೋಡೋದು.
ಒಂದ್ ಪೀಸ್ ಕೊಡಾಕ ಇಷ್ಟ ತಾಸ ಹಿಡಿಯತೈತಿ, ಇನ್ ಆರ್ ಪೀಸ್ ಕೊಡ್ಬೇಕಂದ್ರ ಹೊತ್ತು ಮುಣಗ್ತೈತಿ.
ನೀರು ಎಂತ ನೀರು ಹಾಕಾನ ನೋಡ, ಯಾವ್ದು ನೀರು ಹಾಕೋ ಗಟ್ರ ನೀರು ಗೀರು ಹಾಕಿ ಹೋ ಮಾರ.
ಏ ಇಲ್ರಿ, ಫಿಲ್ಟರ್ ಫಿಲ್ಟರ್ ಫಿಲ್ಟರ್
ಮತ್ತೆ
ರೀ ತಿಂದ್ ನೋಡ್ಲಿ
ನೀರ್ರಿ.
ನೋಡೋಣ ತಗೋ, ತಿನ್ ತಿನ್ ನೋಡೋಣ ಹೆಂಗೈತೆ ನೋಡು.
ನಮ್ ಪಾನಿಪುರಿಗೆ ಇಡೀ ಧಾರವಾಡದಾಗ ಯಾರ ಹೆಸರು ಇಡೋಗಿಲ್ಲ. ಹ್ಮ್, ತಗೋಮ ತಿನ್ನ.
ಏ ಸಾಕು ತೋಪ, ನೀ ನಿನ್ನ ಮುಚ್ಚಳ ಮುಚ್ಚಿಬಿಡಿ ಸಾಕಿಲ್ಲ, ಸಾಕು ತಗೋ ನಿಮ್ಮ ಪಾನಿಪುರಿ ಸಾಕು.
ಅಕ್ಕಾರ ಕೇಳ್ರಿ ನನ್ ಮಾತು.
ಏ ಬ್ಯಾಡ್ತೀರಿ ಅಕ್ಕ ಅಕ್ಕ ಏನು ಕೇಳೋದು ಬೇಡ, ಮುಚ್ಚಿಬಿಡ್ನಿ
ಏ ಅಕ್ಕ, ಹೆಂಗೈತಿ ಪಾನಿಪುರಿ?
ಅಣ್ಣ, ಮಸ್ತ್ ಐತಿ ಪಾನಿಪುರಿ.
ಹಿಡಿ.
ಬಾಯ್ಲಿ ಸಾಕು. ನೀ ತಿಂದಿದ್ದೆ ತಿಂತಿದ್ದು ಎಮ್ಮೆ ಹಂಗೆ ಬೆಳ್ದಿ ಸರಿ ಈ ಕಡೆ ಬಾಯ್ಲಿ, ನಾ ತಿಂತೀನಿ ಬಾಯ್ಲಿ, ಸಾಕು ಬಾ.
ಹಂಗಾರ ನೀನು ತಿಂದು ಬಾ ಏನೀಗ.
ಏ ನಂಗೆ ನೀರಿನ ಬೇಡ, ರೊಕ್ಕ ಹಾಕು.
ಅಯ್ಯೋ ಹಾಕೇನ್ರಿ ನಾ ನೀರ. ನಮ್ಮ ಹುಡುಗ ತಿನ್ಸಿದ್ ತಗೋರಿ, ನಿಮ್ಗೆ ಸಾದಾ ಮಾಡ್ಕೊಡ್ತೇವೆ.
ಹಾಕ್ ನೋಡ್ ದಂಧೆ ಮಾಡೋರಲ್ಲಿ ಇವ್ರು ದಂಧೆ ಮಾಡೋರಲ್ಲ, ಹಾಕ್ ಪಟ ಪಟ ಹಾಕ.
ತಿನ್ಲೆ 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 ತಿನ್ಲೆ. ಏ ಅವು ಎಷ್ಟ್ ಹಾಕಿತ್ಲೆ ಅದ?
ರೀ ಇಲ್ಲಿ ಕೇಳ್ರಿ, ನನ್ ಹೊಟ್ಟ ನೋಸಾತೈತಿ, ಆ ಪಾನಿಪುರಿ ತಿಂದು ಕುಳೆ.
ಪಾನಿಪುರಿ ಅದಕ್ಕೆ ತಿನ್ಬೇಡ ಕೋಣ ಶಕ್ತಿ ತಿನ್ನಿಂದ ನಿಂಗೆ ನಾ ಅದಕ್ಕೆ ತಿಂದಿಲ್ಲ ಪಾನಿಪುರಿ, ಅದಕ್ಕೆ ಅನ್ನೋದು ನಿಂಗೆ ಬೇಡ ಅಂತ ಹೇಳಿ.
ಅದಕ್ಕೆ ಕೇಳಿದ್ದಾರೆ ಇಡ್ಬೇಕೇನ?
ಹ್ಞೂ ರೀ ಹ್ಞೂ ರೀ.
ಈಗ ನಡಿ ಹೋಗು ನಡಿ, ಪಟಪಟ್ ನಡಿ.
ನೋಡ್ರಿ.
ಮುಚ್ಚಲೆ ಎಲ್ಲಾ ಸ್ವಚ್ಛತೆ ಬಂದ್ರೆ ಸ್ವಚ್ಛತೆ ಕಾಪಾಡ್ಕೋಬೇಕ, ಇಲ್ಲಾಂದ್ರೆ ಕಸ್ಟಮರ್ ಬರಂಗಿಲ್ಲ. ಎಲ್ಲ ಪಾನಿಪುರಿ ಪಾನಿಪುರಿ
ಪಾನಿಪುರಿ
ಪಾನಿಪುರಿ ಬೇಲ್ಪುರಿ ಸೇವ್ಪುರಿ.
ಪಾನಿಪುರಿನೂ ಅಂದ್ಬಿಡು.
ಹ್ಮ್ ಅದ್ಯಾವ್ಲೇ
ಪಾನಿಪುರಿ ನೋಡೇಲ್ ನೀ ತಿಂದೇ ಇಲ್ಲ?
ನೋಡಿದ್ರೆ ಮೂರ್ ತಿಂಗಳು ಉಳಿತೆ.
ಹಾ
ಮತ್ತೆ ಈಗ ಪಿಕ್ಚರ್ ಗಿಚ್ಚರ್ ಎಲ್ಲ ಈಗ ಅಡ್ಡಾಡಿದ್ವಿ. ನನಗ್ ನೀ ಅರ್ಥ ಮಾಡ್ಕೊಂಡಿ, ನಿನಗ್ ನಾ ಅರ್ಥ ಮಾಡ್ಕೊಂಡೆ. ಮತ್ ಚಲೋನಾತು, ಮೊದ್ಲ ನಾವೆಲ್ಲ ಅರ್ಥ ಮಾಡ್ಕೊಂಡ್ವಿ, ಹೌದಲ್ಲ?
ಹೌದು.
ನೀ ಹಿಂಗ ಸೈಲೆಂಟ್ ಏನ ಮೊದ್ಲಿಂತ್ರ ಏನ್ರ ಮಾತಾಡ್ತಿ?
ಇಲ್ಲ, ನಾ ಮಾತಾಡ್ತೀನಿ, ನಿಂಗ್ ಗೊತ್ತಿಲ್ಲ.
ಹಾ
ನಾ ಮಾತಾಡಕೂತಿ ಅಂದ್ರ ನಾ ಎಷ್ಟ್ ಮಾತಾಡ್ತೇನೆ ಅಂತ ಹೇಳಿ.
ಬ್ಯಾಡ್ವಾ, ಮದ್ವಿ ಆದ್ಮ್ಯಾಗು ಹಿಂಗ ಇರ್ ನೀನ.
ಹಾ,
ಹ್ಮ್ ಮತ್ತ ಆಮೇಲೆ ಮಾತಾಡ್ತೇನೆ ಅಂತೇಳಿ.
ಈಗ ಸಾಕೀಗ ಪಾನಿಪುರಿ ತಿನ್ನಾಕ ಹೋಗುಣ. ಪಾನಿಪುರಿ ತಿನ್ನಸ್ ನಡಿ.
ಪಾನಿಪುರಿ ಇಲ್ಲೇ ರೋಡ್ನ್ಯಾಗ ಹಚ್ಚಿರ್ತಾರ, ತಿನ್ನೋಣಂತ.
ಹ್ಮ್, ಬಾ.
ಬಂತು.
ಬಂದ್ರ ಹಂಗೇನ್ ಮಾತಾಡಕ ಆಕೆ? ಕೇಳಾರ ಕೇಳ.
ಜೋರ್ ಹೇಳಬೇ.
ಎಲ್ಲ ಮೂಕ್ ಅನ್ಕೊಂಡಿದ್ನಿ ನಿನಗ.
ಇಲ್ವಾ ಎಲ್ಲಾ ಮಾತು ಬರ್ತಾವ ನಮಗ.
ಬಾದ್ ಬರ್ತಾವು ಅಣ್ಣ.
ಹ್ಮ್ ಹಾ
ನಿನ್ ನನ್ ಲವರ್ ಬಂದೇನ?
ಯಾವ
ಅವ್ವಾ ಯಾವಂತಿಯಲ್ಲೋ ಕಸಬರ್ಗಿ ಮುಕ್ಕಳಿದೆ ನನ್ ಲವರ್.
ಅಚ್ಕಿಡಿ ಸರಿ
ಇಲ್ಲಿ ಹೋಗ್ಲಿ ಬಿಡ್, ನಿಂಗ್ ಲವರ್ ಪಾಪ. ನನ್ ಲವರ್ ನೀ ಯಾರ ಎಲ್ ನೋಡಿರ್ಬೇಕು? ಇಲ್ಲ ಒಂದ್ ಹುಡ್ಗ ಹೋದೇನ, ಉದ್ದುಗ ತೆಳ್ಳಗ ಕರ್ರಗ ಐತಲ್ಲ.
ಅಕ್ಕ, ನಾ ಕಾಣತಿಲ್ಲ ನಿನಗ?
ಉಳ್ದುಗ ತೊಳ್ಳಗ ಕರ್ರಗ.
ಏನ ನೀ ನನ್ ಲವರ? ಏ ಕಿಸ್ಬಾಯಿ, ಊರ್ ಕಿಸ್ಬಾಯಿ ಏನ ನೀನ? ಹಾ ಹೇಳಪ್ಪ.
ನಿನ್ ಲವರಿಗಂತೂ ನಾನ್ ನೋಡಿಲ್ಲ.
ನೋಡಿಲ್ಲ.
ನನ್ ನನ್ನ ಅಂಗಡಿ ಒಂದ್ ಪ್ಲೇಟ್ ಪಾನಿಪುರಿ ತಿಂದ್ಬಿಡ. ಇಪ್ಪತ್ತು ರೂಪಾಯಿ ಖಾರ ಅದಾವ, ನಿನಗಂದ್ರೆ ಏಳು ಕೊಡ್ತೇನೆ.
ಒಂದ್ ಅಯ್ಯ ನನ್ನ ಶಿವನ, ಹಂಗಂತಿ ಒಂದ್ ಏಳ್ ಪಾನಿಪುರಿ ಕೊಡ್ತಿ?
ಹಾ,
ಕೊಡಪ್ಪಾಜಿ ಹಂಗಂದ್ರ ಕೊಡಿ.
ಏ ದೊಡ್ಡ ದೊಡ್ಡ ಹಾಕೊಡ.
ಏಳ್ ಇಪ್ಪತ್ ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಎಕ್ಸ್ಟ್ರಾ ಫೋನ್ ಪೇ ಮಾಡ್ತೇನೆ ನಿನಗ್ ನಾ.
ಹಾ, ಹತ್ತು ರೂಪಾಯಿ ಎಷ್ಟು ರೂಪಾಯಿ ದೊಡ್ಡ ದೊಡ್ಡ ಮಾಡ.
ಹ್ಮ್
ಹ್ಮ್ ಪ್ಲೇಟ್ ಹಿಡಿ.
ಕೈ ಅದು ತೊಳ್ಕೊಂಡಿರಿಲ್ಲ ಮತ್ತೆ?
ಏ ಸ್ವಚ್ಛ
ಫುಲ್ ಹೈಜೀನ್.
ಹಾ ಸ್ವಲ್ಪ ಅದು ಗ್ಲೌಸ್ ಅದು ಹಾಕ್ಬೇಕು, ಯಾಕಂದ್ರ ಆಲ್ಮೋಸ್ಟ್ ಆಲ್ ಎಲ್ಲಾರು ಈಗ ಗ್ಲೌಸ್ ಹಾಕಿ ಕೊಡ್ತಾರ.
ಚಮಚ ಐತ್ ನಮ್ ಕಡೆ.
ಓ
ಚಮಚಿ ಐತಿ ಇಲ್ಲ.
ಹ್ಮ್ ತಗೋ ಪಾನಿ ಹಾಕ್. ಚಲೋ ತಂಗ ಅಳಗಾಡ್ಸ್ಲಿ. ಹಾ ಹಾಕೀಗ ಅಳಗಾಡ್ಸಿ ಹಾಕ್ಬೇಕ
ಹ್ಮ್ ಕೊಡ್.
ಪಾನಿ.
ಇನ್ನೊಂದ್ ಅದು ನೀರ್ ಇಡ್ತಾರಲ್ಲ, ಅದ್ ಇಟ್ಟಿಲ್ಲ ನೀವ?
ಯಾ
ಐತಲ್ಲಕ್ಕ ಸ್ವೀಟ್.
ಹಾ ಇಲ್ಲ ಇಲ್ಲ, ನಂಗ್ ಬೇಡ ನಂಗ್ ಬೇಡ.
ಸ್ವೀಟ್ ನೋಡ್ತೈತನ?
ಹಾ ಕಟ್ಟ ಮಿಠಾಯಿ.
ಹಾ,
ಹ್ಮ್ ನೆಕ್ಸ್ಟ್ ಒಂದ್ ಮಾಡ.
ಹ್ಮ್
ಹೆಂಗೈತಕ್ಕ?
ಹುರಿ ಅಲ್ಲದು ಹೆಂಗದಕ್ಕ? ನಿನ್ ಲವರು ಇಲ್ಲಿ ಹೋಗು ಮುಂದ್ ನೋಡ್ಬೋದು ನಿನಗ್ ಪಾನಿಪುರಿ ತಿನ್ನೋದು.
ಹ್ಮ್
ಜೋಡಿ ಬರ.
ತಗೋ ಪಾನಿಪುರಿ ತಿನ್ಬೇಕಂದಿಲ್ಲ,
ಅಂತ
ಹ್ಮ್
ಬಾ ತಿನ್ನೋಣ.
ಎಂತಾ ಚಲೋ ಜೋಡಿರಿ ನಿಮ್ದ.
ನಂದು ಒಂದು
ಯಾರಿಗೆ
ನಿಮಗ ರೀ ಜೋಡಿಗೆ, ನಿಮ್ ಜೋಡಿಗೆ, ನಿಮ್ಮ ಜೋಡಿಗ,
ನಿಮಗ್ರಿ.
ಜೋಡಿಗೆ ಕೊಡಾಕತ್ತಿ? ನನ್ನ ಹೆಂಡತಿ ಆಗಕ್ಕೆ ಕೊಡಾಕತ್ತಿಲ್ಲ ನೀನೆ.
ನಿಮ್ಮ ಜೋಡಿಗ ಮಾಡಿದ್ ಹಿಂಗ್ ಮಾಡಿ.
ಸಣ್ಣವಾಗಿ ಸಣ್ಣ ಒಂಥರ ಇಲ್ಲ ಮಾಲಕ ಎನ್ನಿ, ಇಬ್ರು ಮಾಲಕ್ರ ನೀವ?
ಇರ್ಲಿ. ಅವ್ ಇಲ್ರಿ, ಇಬ್ರು ಮಾಲಕರ.
ಎಂತ ಒಂದು ಪಾರ್ಟ್ನರ್ ಮಾಡ್ಕೊಂಡೀವ್ ನೀನೆ. ಆ ಮಂಗ ಇದ್ದಂಗ ನೀವ.
ಎಷ್ಟ್ ಬೇಕ್ರಿ ಪಾನಿಪುರಿ?
ಏಯ್ ತಡ್ಲೆ ಸುಮ್ಮನಿಂದ್ರ.
ಬ
ಪಾನಿಪುರಿ ತಿಂತಿ
ಹ್ಮ್
ಕೊಡ್ರಿ. ಹೆಂಗ್ರಿ ಇದು?
ಇಪ್ಪತ್ತು ರೂಪಾಯಕ್ಕ ಅವ್ರಿಗೆ ಆರ, ನಿಮಗ್ ನಾಲ್ಕ.
ಹ ಹೆಂಗಲಿ?
ಹಾ
ಆ ನನಗಂದ್ರ ನಾಲ್ಕ, ಈಕಿಗಂದ್ರ ಆರ.
ಅಂದ್ರ ನಿಮಗ ನಾಲ್ಕರಾಗ ಸಾಕಾಗ್ತಿರ್ರಿ, ಅಕ್ಕಾಗ ಆರಾರ್ ಪ್ಲೇಟ್ ಕೊಡ್ರಿ, ಆರಾಮ್ ಹೊಡಿತಾರ ಅವ್ರು.
ಹ ಹ ಅದು ಬರಬ್ಬರಿ ನೀವ್ ಹೇಳುದ.
ಹೌದಿಲ್ಲ?
ಯಾಕಂದ್ರೆ ಹೆಣ್ಮಕ್ಳು ಸ್ವಲ್ಪ ಹೆಚ್ಚಿಗೆನೆ ತಿಂತಾರಪ್ಪ ಪಾನಿಪುರಿ ಅವ್ರ.
ಈಗ ಎಷ್ಟ್ ಬೇಕ್ರಿ?
ಏ
ಏ ಮಂಗನ ಮಗನ ಯಾಕೆ ಹೋದ?
ಯಾವಲೇವ
ಎಷ್ಟ್ ಬಾಯ್ ಮಾಡತ್ತೀಯಪ್ಪ ನೀ ತಮ್ಮ?
ಏ ಅಣ್ಣ,
ಇಲ್ಲಿ ತಗೋರಿ, ಇಲ್ಲಿ ತಗೋಕ್ಕ. ಎಷ್ಟ್ ಬೇಕಕ್ಕ?
ಮೊದ್ಲ ನನ್ನ ಮನೆಯವ್ರ ಬಾಯಿ ಸತ್ತಾರದ್ರ ಅಂತ ಹಿಂಗ್ ಮಾಡಾಕತ್ತೀನ?
ಏನಿದ್ರು
ಅಣ್ಣ ನೋಡಕ್ ಹೃತಿಕ್ ರೋಷನ್ ಅದ, ಬಾಯ್ ಸತ್ತಾರ ಅಂತಾರ ನೋಡು. ಇಲ್ಲಿ ತಗೋ. ನನ್
ನೋಡ, ನಂಗ್ ಹೃತಿಕ್ ರೋಷನ್ ಹೋಲ್ಸಾಕತ್ತಾನವ. ಅಲ್ಪ ಅಂಗಡಿ ಇಟ್ಟಿ ನಿನ್ನ ಚೇರ್ಗಿರ್ ಇಡು ನಾಕ.
ಈಗೀಗ ತೆಗ್ದೇರಿ ಹೊಸದಾಗಿ ಎಲ್ಲಾ ಇಡ್ತೇವ್ರಿ ಈಗ ಸದ್ಯಕ್ಕೆ.
ಈಗ ತೆಗದ್ರ್ಯಾ? ಹಂಗಂದ್ರ ಮತ್ ಪಾನಿಪುರಿ ಕೊಡಪ್ಪ ಮತ್ತೆ.
ಹ್ಮ್ ತಗೋರಿ. ತೊಂಬಲ್ಲಿ ಅಳಗ್ಯಾಡ್ಸಾರ್ದಂಗ ಹಾಕ್ಬೇಡ ಅಂತ ಹಸ್ತದಾಳೇನಲ್ಲಿ ನಿಂಗ.
ಏನ್ ಅಲ್ಗಾಡ್ಸ್ಬಾರ್ದ
ಪಾನಿಪುರಿ ಒಳಗ್ ನೀರ ಚಲೋ ಚಲೋ ಹಿಂಗ ಅಳಗ್ಯಾಡ್ಸಿ ಹಿಂಗ್ ಹಾಕಿ.
ಇರ್ದು ಹಾಕೊಂಡಿ
ಏ ನೀವು ಬರೀ ಮಾತಾ ಮಾತಾಡ್ತೀರ, ಏನ ಕೊಡ್ತಿರ್ಲಿ ಮಾರ್ಯ?
ಏ ತಗೋರಿ ತಗೋರಿ ಏ ಅಣ್ಣ ತಗೋರಿ ತಗೋರಿ, ಹಿಂಗ ಕೊಡ್ಬೇಕ. ಮುಚ್ಚದ
ಬೇಬಿ ಬಾಯ್. ಅಲ್ಲ ಮನ್ಯಾಗ ಅಂದ್ರ ಬಾಯಿ ತೆಗಿಯಂಗಿಲ್ಲ ತಿನ್ನಾಕ, ಇಲ್ಲ ಆದ್ರ ಮೊಸಳಿ ಬಾಯಿ ತೆಗ್ದಂಗ ತೆಗಿಯಾಕತಿಲ್ಲ.
ಹಾಕ.
ಅಷ್ಟಿಷ್ಟ ಪಾನಿಪುರಿ ನಿಮಗ?
ಹಾ
ಲೇ ನೀ ನನ್ ಮೈ ಮ್ಯಾಗ ಬಂದ್ಬಿಡ್ತೀನಿ, ಸರ್ಲಿ ಸ್ವಲ್ಪ
ಮಾ ಬಣ್ಣ
ಹಗರ್ ಹಗರ್
ನೀರ್ ಹಾಕ್ಲಿ,
ನೀರ್ ಹಾಕ್ಲಿ ಹಗರ್ಸೆ.
ಹಾಕತ್ತೀನಿ ತೋರಿ ಬಿಡ್ರಿ.
ಇನ್ನೂ ಬರಂಗಿಲ್ಲ ನಂಗೆ ಅಳಗ್ಯಾಡ್ಸಕ್.
ಹಾ ಸಣ್ಣವದಲ್ಲ,
ಸಾಕ್ರಿ.
ಹಾಕ್ಲಿ ಪೂರ್ತಿ ಹಾಕ್ಲಿ. ಖಾರ ಐತನ?
ಇಲ್ಲ ಇಲ್ಲ ಇಲ್ಲ, ಖಾರ ಇಲ್ಲ.
ಇಲ್ಲ ಇನ್ ಸ್ವಲ್ಪ ಹಾಕ್ಲೇ ಇದು ಹಂಗ
ತಗೋ ನೆಕ್ಸ್ಟ್ ಒಂದ್ ರೆಡಿ ಮಾಡ ಮೇಡಮ್ಗ.
ಇಲ್ಲ ಇಲ್ಲ, ಸಾಕ್ ಸಾಕ್.
ಸಾಕ?
ಹಗ್ರ ಬಾ ಗಿರಾಕಿ ಕಾಲ್ ಮೇಲೆ ಆಗ್ತಿದ್ ನಾವ್ ಗಾಡಿ
ಯಪ್ಪ ಈಗೀಗರ ಹೊಸದಾಗಿ ಹೊಸದಾಗಿ ಓಪನ್ ಮಾಡೇವಿ ನಮ್ ಪಾನಿಪುರಿ ಥೇಲ.
ಏ ಇಲ್ಲಿ ಹಾಕು, ನಮ್ ಚಿನ್ನು ನಿಂತೈತಿ, ಹಾಕ.
ಎಲ್ಲ ಹಾಕ್ಲಿ ಓ ಹಾಕ್ ಹಾಕಂದ್ರ.
ಏ ನೀರ್ ಹಾಕು.
ಏ ನಾನು ಬಂದೇನಪ್ಪ ಇಲ್ಲಿ.
ಏ ಕೊಡ್ತೇವಪ್ಪ ನಿಮ್ಗೂ.
ಏ ತಡ್ರಿ ಸಾಹೇಬ್ರ, ನಾವ್ ಮೊದಲು ತಿನ್ನಾತೇವಿಲ್ಲ.
ಇಡ್ಬೇಕ
ಏ
ಅಣ್ಣ, ಇಡ್ಬೇಕ
ಏ ಇರ್ಲಿ, ನಾವ್
ಇವಂಗ್ ಸಮಾಧಾನ ಇಲ್ಲ ನೋಡ್, ಮಾತಾಡಕತ್ತೇವಿ ಸಮಾಧಾನ ಇಲ್ಲ.
ಅಣ್ಣ, ಇಡ್ಬೇಕ
ಬೇಡ, ನೀರಲ್ಲೇ ಅದಾವ ಅಲ್ಲಿ.
ತೋಚಿನು
ನೀರ ಅಲ್ಲ.
ತಗೋರಿ ಮಾಲಕರ.
ಏ ಜಲ್ದಿ ಕೊಡು.
ಏ ಕೊಟ್ಟೆ ನೋಡೋಣ, ಈಗ ಜಸ್ಟ್ ಕೊಟ್ಟೆ.
ಏ ಇಲ್ಲಿ ಯಾರ ಹುಡುಗಿ ಬಂದಿಲ್ಲ ನಂಗೆ ಕೇಳ್ಕೊಂಡೆ.
ತಗೋ ಹುಡುಗಿ ಹುಡುಗಿ
ತಳ್ಳಗ ಕಪ್ಪಗ ಕರ್ರಗ
ಏ ಕಪ್ಪಗ ಇಲ್ಲೋಕಿ ಚಲೋನ ಅದಾಳೆ.
ಅಂತ.
ಐಶ್ವರ್ಯ ರಾಯ್ ಇದ್ದಂಗ ನಾಳೆ ಮತ್ತ ಬಂದಿದ್ಲ, ತಿಂದು ಹೋಗಳ ಬಿಲ್ ನೀ ಕೊಡ್ಬೇಕಂತ ನೋಡ್.
ಮತ್ತೆ ಇಲ್ಲ. ಹಾ ಬಿಲ್ ಕೊಡ್ತೇನೆ ಬಿಡ್, ನಾ ಎಷ್ಟಾಯ್ತು ಬಿಲ್?
ಏ ನಮ್ಮ ಆದನಪ್ಪ
ಹಾ
ಮೊದ್ಲು ಪಾನಿಪುರಿ ಕೊಡ.
ಅಣ್ಣ ಅಳಗಾಡ್ಸಾಕ್ಬೇಕ?
ಅಳ್ಗಾಡ್ ಸಾಕ
ತಿನ್ಬೆ, ಅದನ್ನ ತಿನ್ಬಿಡ್ನಿ.
ಗಾಡಿ ಹಚ್ಚನಲ್ಲಿ ಅಣ್ಣ.
ಕೊಡ್ರಿ. ಬರೀ ಹುಡುಗಿಯರ್ಗ ಲಘು ಲಘು ಕೊಡ್ತೀರಲ್ಲ ನೀವು, ನಾವು ಬಂದ್ರೆ ಹಿಂಗ ಯಾಕೆ ಮಾಡ್ತೀರಿ?
ಹಾಕತ್ತೀವಿ ಇಲ್ಲೋ ಮತ್ತ ಲಘು ಅಂತ.
ಅಯ್ಯೋ ಯವ್ವ, ಇದ್ರ ಏನ ಚಂದ ಮಾಡ್ಲಿ, ಇದ್ರ ಕೈಗೆ ನಾಗರ ಅವ್ ಕಡಿಲಿ ಇದ್ರ ಕೈಗೆ.
ಅಯ್ಯೋ ಈ ಬೇರೆ ಗಣಪತಿ ಮತ್ತೆ ಗಾಡಿ ತಂದೆ ಅಯ್ಯಪ್ಪ.
ಅಲ್ಲ ನೀನ್ ಹುಡ್ಕೊಂಡ್ ಅಲ್ಲಿ ಮಠ ಹೋಗೇನಿ, ನೀ ಯಾವತ್ತಿನೂ ಕರ್ಕೊಂಡು ಪಾನಿಪುರಿ ತಿನ್ನ ನಮ್ಮಪ್ಪ ಕರ್ಕೊಂಡ ಏನಾಯ್ತು?
ಏ ನನ್ ಮಾತ್ರ ಕೇಳ,
ನಾ ಹುಡ್ಕೊಂಡ್ ಅಲ್ಲಿ ಮಠ ಹೋಗೇನಿ. ನಮ್ಮಪ್ಪ ಏನಂದ್ ಗೊತ್ತೈತೇನ, ಅವ್ ಬ್ಯಾಡ ಕರಿಬೇಡ ಬ್ಯಾಡ, ಅವ್ನ್ ಮದ್ವೆ ಬ್ಯಾಡ ಅಪ್ಪ ಇಟ್ಕೋ, ಆಗಳಾರ ಕೊಟ್ಟಿದಿ, ಹಾ ಅವ್ನ್ ಮದ್ವಿ ಮಾಡ್ಕೋಬೇಡ ಅಂತ.
ಏನಾತ ತಿಂದ್ಯಾ?
ನಾ ಇರ್ಲಿ ನಾ ಅವನ ಮಾಡ್ಕೋತೇನೆ ಅಂತ ಇಲ್ಲಿ ಯಾವಾಗಿನೂ ಕರ್ಕೊಂಡ್ ಪಾನಿಪುರಿ ತಿನ್ನತಿ.
ಏ ನನ್ ಮಾತರ ಕೇಳ, ಹಂಗ್ಯಾಕ್ ಮಾಡಾತಿ?
ಅಯ್ಯೋ ಅಯ್ಯೋ ಹಾ ಅಲ್ಲ ನಿನಗ ಏನಾರ ನಾಚಿಕೆ ಮಹಾ ಮರ್ಯಾದೆ ಅದು ಇಟ್ಟಿ ಏನಿಲ್ಲ.
ಸ್ವಲ್ಪ ನನ್ ಮಾತ್ರ ಕೇಳ್ತೇನೆ.
ಏನಿನ ಮಾತು ಕೇಳ್ತಿ? ಹುಡುಕೋಂತ ಬಂದಿ ನಾನು. ಏ ಕೊಡಪ್ಪ ಪಾನಿಪುರಿ. ಹ್ಮ್ ಹುಡುಕೋಂತ ಬಂದ್ ಇಲ್ಲದ ಈ ತಮ್ಮನ್ ಕಡೆ ಒಂದು ಪ್ಲೇಟ್ ಪಾನಿ.
ಏ ನೀ ಏನ್ ಮಕ ನೋಡ್ಕೊಂಡ್ ನಿಂತೀವ ಹೇಳು, ನಿನ್ ಲವರ್ ಅಂತೇಳಿ.
ಏ ನೀ ಸುಳ್ಳು ಹೇಳ್ಬೇಡಣ, ಈ ಕೈ ಬಿಡ. ಅಯ್ಯೋ ನನಗ್ ಗೊತ್ತೈತಿ, ನನಗ್ ಗೊತ್ತ. ಏ ತಡಿಯ ನೀನ. ಅಲ್ಲ ಅಣ್ಣ ಒಂದ್ ಮಾತ್ ಹೇಳ, ನೀ ಏನ್ ತಿಳ್ಕೊಬೇಡಣ. ಅವ್ ನೋಡಣ್ಣ ಆಗ ಉಪ್ಪ ಕೂಡುಪ್ಪ ಪಾನಿಪುರಿ.
ಅಲ್ರಿ ನೀವು ಪಾನಿಪುರಿ ತಿನ್ರಿ, ಮಾತಾಡ್ರಿ ಮಾತಾಡ್ರಿ.
ಅಯ್ಯೋ ಅಣ್ಣ ತಡಿ, ಯಾಡು ಮಾಡ್ತೇನ ನಾ. ಆಗಳು ಹಿಂಗ ಬಂದ್ಯಾ ಬರಾನಂದ್ರಿ ಅಣ್ಣನ್ ಕಡೆ ಒಂದ್ ಪ್ಲೇಟ್ ತಿನ್ನೆ, ರೊಕ್ಕ ಬಿಟ್ಟು ಬಂದಿದ್ದೆ ನನ್ ಲವರ್ ಉಪ್ಪ ಪಾನಿಪುರಿ.
ಲೇ ನೀವು ಬರ್ರಿ ಅದಕ್ಕ ಮಾತಾಡ.
ಹ್ಮ್ ಅಯ್ಯೋ ಅಣ್ಣ, ಆ ಪಾಪ ನನ್ ತಮ್ಮಗೆ ಯಾಕೆ ಹೊಡಿತಿ ಕೇಳಿಲ್ಲ. ಈ ಬಡ್ಡಿ ಮಗ ಯಾವೇಕಿನ ಕರ್ಕೊಂಡು ಕಬ್ಬಿನ ಹೊಲ್ದಾಗ ಹೋಗ್ಯಾನ. ನಾನು ಫ್ರೆಂಡ್ ನೋಡಿ ಫೋನ್ ಮಾಡಿ ಹೇಳ್ಯಾಳ ನನಗ, ಕಬ್ಬಿನ ಹೊಲ್ದಾಗ ಹೋಗ್ಯಾನ.
ಏ
ಇಲ್ಲಿ ನೋಡ್ದೆ ಕರ್ಕೊಂಡು ಪಾನಿಪುರಿ ತಿನ್ನ, ಏನ್ ಮಾಡ್ಲಿ ನೋಡ್ದ ಹೆಂಗ್ ನಿಂತಾಳ
ಏ ನಾ ಹೋಗಿದ್ದಲ್ಲ ಅದೇ.
ನೋಡಕ್ಕ ನೋಡ ನೋಡ್ ಹೆಂಗ್ ನಿಂತಾರ ನೋಡ್ ಜೋಡಿ ನೋಡ.
ನೋಡ್ದು. ಯಪ್ಪ ನೋಡು ಅಣ್ಣ ಹೆಗಲ್ ಮ್ಯಾಗ ಇಟ್ಕೊಂಡ್ ನಿಂತಾಳ.
ಏ ನೀವೇನ್ರಿ ಈ ಕಡೆ ಬರ್ರಿ, ನಿಮ್ಮ ಗಂಡ ಅಲ್ಲೇ ಅದಾನೆ. ಏ ನೀ ಏನ ಬರೇ what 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 ನನ್ ಮಾತ್ರ ಕೇಳ.
ಬೇಬಿ ನೀ ಎಲ್ಲಿ?
ಏನ್ ನಿನ್ನ ಮಾತು ಕೇಳಿನ?
ಏ ನೀನ್ ಏನ್ ಕೇಳಿದಲ್ಲಿ ಬಂದನ
ನೀರ್ ಕುಡ್ಕೊ,
ಕೊಡ್ಲೆ ಸತ್ಗಿತ್ತಾಳಪ್ಪ,
ಕೊಡಪ್ಪ.
ನೀರ್ ಕೊಡು.
ಕೊಡ ಮೊದಲ.
ಅಗರ್ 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 ಅಗರ್.
ಏ ನೀ ಏನು ನೋಡಾಕ ಒಳ್ಳೆ ಸಂಪ್ರದಾಯ ಮನುಷ್ಯ ಕಾಣಂಗ್ ಕಾಣಕತ್ತಿ, ಇಂಥವೆಲ್ಲ ಕೆಲಸ ಮಾಡ್ತೀಯ ನೀ?
ಏ ನೀ ಏನು ಬಾಯಾಗ ಏನಾರ ಇಟ್ಕೊಂಡ್ ಕುಂತಿ ಏನ ನನ್ನ ಹೆಂಡತಿ ಅಂತ ಹೇಳಕ್ ಬರಂಗಿಲ್ಲ?
ಹೊಲ್ದಾಗ ಹೋಗ್ ಬಂದಿ? ಹಾ ನಾನು ಆಗಕ್ಕೆ ಹೆಂಡತಿ
ಅಕ್ಕಿ ಮುಂದೆ ಹೇಳು ಅದೇ.
ಅಲ್ಲ, ನೀ ಯಾರನ್ನ ಕರ್ಕೊಂಡ್ ಹೋಗಿದ್ದಿ ಕಬ್ಬಿನ ಹೊಲ್ದಾಗ?
ಯಾರನ್ನು ಕರ್ಕೊಂಡ್ ಹೋಗಿಲ್ಲ ಮರ, ಸಂಶಯ ಮಾಡ್ತಾಳಕಿ.
ಅಣ್ಣ ಕಬ್ಬು ಅಯ್ಯ ನಿನ್ನ ಕರಿ ಮೋತ್ಯಾಗ ನನ್ನ ಇದ್ನು ಇಡ್ಲಿ ಎಲ್ಲ ಸಂಶಯ ಮಾಡ್ತಾಳಂತಿ.
ಈಗ ಆ ಅಣ್ಣ ಏನ್ ಹೇಳ್
ನಾನ ಅಣ್ಣ ನೀ ಏನ್ ಹೇಳ್ಬೇಡ, ನಂಗ್ ಗೊತ್ತೈತಿ ಇವ್ ನಿಂಗ್ ಮುಂಚೆನೆ ಹೇಳ್ಕೊಟ್ಟಾನ ಏನಂತಂದ ಆಕಿ ಬಂದ್ ಕೇಳಾಕತ್ರ ನೀ ಹಿಂಗ ಹೇಳತ್ತ ಅವ ಹೇಳ್ಯಾನ ನಿನಗ, ನೀ ಅರ್ಧ ಮಾತ ಹೇಳ್ತೇನ ನಂಗ್ ಗೊತ್ತ.
ಏ ಇಲ್ಲಿ ಬೇ ಇಲ್ಲಿ ಬೇ ತಂಗಿ ಕೇಳಿಲ್ಲ, ಏನಾಗೈತಂತಂದ್ರ ಇವ ಕಬ್ಬಿನ ಹೊಲ್ದಾಗ ಹೋಗಿದ್ದೆ ನಿಜಾನೆ?
ಅಣ್ಣ ನೀ ಸುಮ್ನಿದ್ ಬಿಡ, ನೀ ಏನು ಹೇಳಕ್ ಹೋಗ್ಬೇಡ. ನಿಜ
ಯಾರ್ ಹೇಳ್ಯಾರ ನಿಂಗಿದೆ?
ಯವ್ವ ತಾಯಿ ನಾ ಅಲ್ಲದ.
ನೀನ್ ಎಲ್ಲ
ಹಾ
ಕಬ್ಬಿನ ಹೊಲ್ದಾಗ ಕರ್ಕೊಂಡ್ ಹೋಗಿದ್ದೆ ಈಕೆ ಅಲ್ರಿ ಅದೇ?
ಅಲ್ಲಂತ
ಅಂದ್ರ ಅವ್ರ ನಿಮ್ಮ ಮಿಸ್ಸಸ್?
ಹೌದ್ರಿ, ಆಗೋರು. ಇನ್ ಮೂರ್ ತಿಂಗಳ ಮದ್ವಿ ಐತಿ.
ಅವ್ರ ಆಗೋರ್ ಮಿಸ್ಸಸ್, ನೀವು ಯಾರು ಅಲ್ಲ, ನಡದ್ ಬಿನ್ನಿ, ನಾ ಬಿಲ್ ಕೊಟ್ಟು ಬರ್ತೇನೆ.
ಏ ಹಂಗಲ್ರಿ, ಕೇಳ
ಏ ಹಂಗ ಮಾಡ್ಬೇಡ ಅಣ್ಣ, ಹಂಗೆಲ್ಲ ಮಾಡ್ಬಾರ್ದ. ಹಂಗ
ಓ, ಇಷ್ಟ್ ಮಂದ್ಯಾಗ ನೋಡಿ ಇಲ್ಲಿ ಹೆಂಗ್ ಸಂಶಯ ಮಾಡ್ತಾಳ ಆಕಿ.
ಸಂಶಯ ಮಾಡೋದು ನಿಮ್ದು ತಪ್ಪಾಕೈತಿ. ಫಸ್ಟ್ ನೋಡ್ಬೇಕ, ಆಮೇಲೆ ಮುಂದೇನೈತಿ ಕ್ರಮ ತಗೋಬೇಕ.
ಅಣ್ಣ, ಸಂಶಯ ಅಲ್ಲ, ನಾ ಆಗಲೇ ಹುಡುಕೊಂತ ಬಂದೇನಿ ಕೇಳ, ಇಲ್ಲೇ ಉದ್ರಿ ಪಾನಿಪುರಿ ತಿಂದು.
ನಾನು ನಿನ್ನ ಹುಡ್ಕೊಂತ ಬಂದೇನಿ ಇಲ್ಲಿ.
ಮತ್ ನೀ ಫೋನ್ ಯಾಕೆ ಎಬ್ಬಿಸ್ಲಿಲ್ಲ?
ನನ್ ಫೋನ್ ಎಲ್ಲೇ ಕಳ್ದ್ ಬಿಟ್ಟೈತದ.
ಅವ್ವಾ, ಯಾ ನನ್ ಬಾಡ್ಯಾ ತುಡುಗ್ ಮಾಡಿದ್ ನಿನ್ ಫೋನ್.
ಏ ಪಾನಿಪುರಿ ಕೊಡು.
ಏ ನಮ್ ಬ್ಯಾಡಪ್ಪ.
ಹಾ
ಹೋಗ್ಲಿ ಬಿಡಿ, ನಂಗೂ ಪಾನಿ ಅಣ್ಣ
ಆತನ ಜಗಳ ಮುಗೀತ?
ಜಗಳ ಮುಗೀತ್ ಪಾ, ಪಾನಿಪುರಿ ಕೊಡ್ರಿ.
ನಿಂಗ್ ಪಾನಿಪುರಿ ಸಾಕ?
ತಿನ್ರಿಪ್ಪ ತಿನ್ರಿ.
ಸಾಕಾ?
ಏ ತಿನ್ರಿ ಇನ್ನೊಂದೆರಡು.
ಏ ಬ್ಯಾಡಪ್ಪ.
ಅಯ್ಯ
ಏ ಬಿಲ್ ನಾ ಕೊಡ್ತೇನೆ, ನೀವು ತಿನ್ರಿ.
ಏ ನನಗೆ ಹೇಳಾಕ
ಪ್ಲೇಟ್ ಕೊಟ್ಟಿ
ನಾ ಕೊಟ್ರಿ ಇಡಿ.
ನಿಮ್ಗೂ ಕೊಡಿಸ್ತೇನೆ, ಬಿಲ್ ನಾ
ಪಾನಿಪುರಿ ತಿನ್.
ಒಂದೊಂದೊಂದ್
ಬ್ಯಾಡ್ರಿ,
ಕೊಡ್ತೀನಿ, ತಿನ್ರಿ.
ನೀ ಈ ಕಡೆ ಬಾ.
ನಮ್ದ ಬಿಲ್ ನಾವು ಕೊಡ್ತೇವಿ.
ಹೋಗೋಣ. ಇಡ್ರಿ ಪ್ಲೇಟ್ ಇಡ್ರಿಪ್ಪ, ಪ್ಲೇಟ್ ಇಡ್ರಿ, ಪ್ಲೇಟ್ ಅದಾವ ಕೊಟ್ಟೇವ್ ನೋಡ್ ಪ್ಲೇಟ್.
ಓಕೆ ತಿನ್ರಿಪ್ಪ, ಆರಾಮ್ ತಿನ್ರಿ. ತಿನ್ನಸೆ,
ಈ ಬೇಡ, ನಾ ತಿಂತೇನೆ.
ಏ ನಾವ್ ತಿನ್ಸಂಗಿಲ್ರಿಪ್ಪ ಹಂಗೆಲ್ಲ.
ಹಾ
ನೀವು ತಿನ್ಸಂಗಿಲ್ಲ, ನಾವು ತಿನ್ನಿಸ್ತೇವೆ ನೋಡ್ಬೇಕಂದ್ರ. ತಾಪ
ನೀರ್ ಹಾಕ್ಬೇಕಣ್ಣ ನಿನಗೂ?
ತಗೋತೀನಿ.
ಏ ಎಷ್ಟಾಯ್ತು ನಮ್ದು?
ನಿಮ್ದು ಐದ್ನೂರ ಐವತ್ತು ರೂಪಾಯಿ ಆಯ್ತು ನೋಡ.
ನಾ ಹೇಳಿ
ಹ್ಮ್
ಕೌಂಟ್ ಮಾಡೋಣ. ನೀವು ಒಂದೊಂದು ಬೈಗಳಕ್ಕ ಒಂದೊಂದು ಪುರಿ ಪಾನಿ ಪಾನಿಪುರಿ ತಿಂದಾಳ.
ನಾ ತಿಂತೇನ್.
ಇರ್ಲಿ ಬಿಡ, ಅಷ್ಟ್ ಮಾಡಿದ್ರು ನನ್ನ ಲವರ ತಗೋ ಇಡ್ಕೋ.
ತಿನ್ಸಿದವು ಸರ್.
ನೀವೇನು ಐದ್ನೂರ
ನೋಡ, ನನ್
ಇನ್ನೊಂದ್ ಬೇಕ?
ಆರ್ನೂರ ಅನ್ನತ್ತೀರ.
ಲವರ್ ಹೆಂಗದ ನೋಡು.
ಇನ್
ಬಾ ಹೋಗುಣ ಈಗ.
ಯವ್ವ ಯವ್ವ, ಎಲ್ಲೂ ಸಿಗ್ಲಾರ್ದಂತ ಲವರ್ ಯವ್ವ, ಹೋಗ್ ಬರವ್ವ, ಹೋಗ್ ಬರ್ರಿ, ಹೋಗ್ ಬಾ.
ಹೋಗೋಣ ಹೋಗೋಣ.
ಅಣ್ಣ ನಿಮಗ್ ಬೇಕು ಇನ್ನು?
ನಮ್ಗೆ ಬ್ಯಾಡಪ್ಪ, ನಮ್ದ ಬೇಡ, ನಮ್ದು ಆತೆ ತಗೋ ಬೇಬಿ.
ಏ ಇನ್ನೊಂದ್ ಎರಡು ತಗೋಬೇಕು.
ಏ ಹೋಗ್ ಹೋಗಿ ನಡ್ರಿ ನೀವು ಈಗ, ದಾಟ್ರಿ
ಅವ್ರ ಕೈ ಕೊಡು.
ಹಾ ರೊಕ್ಕ ಬೇಡ.
ದಾಟ್ರಿ ನೀವು, ರೊಕ್ಕ ಕೊಡ್ರಿ.
ಏ ರೊಕ್ಕ
ಏ ಎಂತ ಅಂಗಡಿಗೆ ಬಂದೇವ್ ನಾವು, ನಿನ್ ಮ್ಯಾಗ ಸಂಶಯ ಪಟ್ರಿ ಇವ್ರ. ಏ ತೋರ್ಲೆ, ಏನ್ ನಿಮ್ದ ನಂಬರ್ ಹೇಳಿ, ಫೋನ್ ಪೇ ನಂಬರ್ ಹೇಳಿ.
ಎಂತ ಅಂಗಡಿ.
double six double three double four zero.
ಹಾ ಎಷ್ಟಾತ್ ನಂದ?
ಹಾ ಎರಡ್ನೂರು.
ನಿಂದ ಎರಡ್ನೂರು
ಎರಡ್ನೂರು ರೂಪಾಯಿ ತಿಂದ್ಯಾ ನೀನ?
ಮತ್ ನೀವ ತಿನ್ಸಿದ್ರಲ್ಲ.
ಮನ್ಯಾಗ ಐವತ್ ರೂಪಾಯಿ ಊಟ ಮಾಡಂಗಿಲ್ಲ, ಇಲ್ಲಿ ಎರಡ್ ನೂರು ರೂಪಾಯಿ ತಿಂದ್ಯಾ ನೀನ?
ಏಪಾ ಮೊದಲ್ ರೊಕ್ಕ, ಮೊದಲ್ ರೊಕ್ಕ.
ತಿನ್ನ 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 ಅಂತ ಹೇಳಿ.
ಹಾಕ್ರಿ
ಏ ತಡ್ಲಿ, ಸಮಾಧಾನ ಮಾಡ್ಲಿ.
ಸಮಾಧಾನ ಗಿಮಾಧಾನ ಇಲ್ಲ, ಸಮಾಧಾನಕರ ಬಹುಮಾನ.
ತೋ ಆಗೇತ್ ನೋಡ, ಆಗೇತ್ ನೋಡ.
ಬಂತ
ಹಾ ಬಂದ ನಡ್ರಿ
ಹ ಏ ಇವ ಹೊಡ್ಯಾಕತ್ತಲ್ಲ, ಏನ್
ಅಲ್ಲಿ ಹೋಗಿ ಚೆಕ್ ಮಾಡ್ರಿ.
ನಡ್ರಿ ದಾಟ್ರಿ.
ಏನ್.
ನಿಮ್ಮ ಊರ್ ನಿಮ್ಮ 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 ಹೋದ್ರ ನಾವು ಹೋದ್ರಲಿಪ್ಪ, ಹೋದ್ರ ಹಾಳಾಗ್ ಹೋಗ್ಲಿ lovers. ಎಂತ lovers ಲೇ, ನಮ್ಮ ಅಂಗಡಿನ ಸಿಕ್ಕೈತೆ ನೀವರ್ಗ. ಬಟ್ ನಮ್ ಫಾಯ್ದೆ ಆತಿಲ್ಲ, ಲುಕ್ಸಾನ್ ಅಂದ್ರೂ ಆಗ್ಲಿಲ್ಲ.
ನಾನು ಹೇಳ್ತೇನೆ, ನಾನು ಹೇಳ್ದೆ ಕೇಳ ಮೊದ್ಲ.
ಹೇಳಪ್ಪ ಹೇಳ,
ಜಗಳ ಚಲೋ ಮಾಡೋದ್ರಲ್ಲ.
ನಿಮ್ ಜಗಳ ನೋಡಿ ಎಂಜಾಯ್ ಮಾಡಿದ್ದೀನಿ ನಾ.
ಹಾ.
ನಿಮ್ ತಲಿ ಕೆಟ್ಟ ಹಳ್ಳ ಹಿಡ್ದು ಹದಿನೈದಕ್ಕೆ ಹಿಡಿದು ಹೋತ್. ಬಾ ಬಂದ್ ಮಾಡೋಣ ಬಾ.